ರೆಬೆಲ್ ಶಾಸಕರಿಗೆ ನೋಟಿಸ್ ನೀಡಲಿಕ್ಕೆ ಸಿದ್ಧತೆ ಆಗಿದೆ ಅನ್ನುವಂಥ ಮಾತು ಕೇಳಿಬರ್ತಾ ಇದೆ. ಅದು ನಿನ್ನೆಯಿಂದಲೂ ಕೂಡ ಕೇಳಿಬಂದಿತ್ತು. ಆದರೆ ಸ್ವಲ್ಪ ಸಮಯಾವಕಾಶ ಕೊಡಬೇಕು ಅನ್ನುವಂಥ ಮಾತುಗಳು ಕೂಡ ಕೇಳಿಬಂದಿತ್ತು. Supreme Court ವಕೀಲರ ಜೊತೆಗೆ ಸಿ ಎಲ್ ಪಿ ಕಾರ್ಯದರ್ಶಿ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ಮಾಡಿದ್ದಾರೆ. ಶಾಸಕರಿಗೆ ನೋಟಿಸ್ ಕೊಡಲಿಕ್ಕೆ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಸಿ ಎಲ್ ಪಿ ಕಾರ್ಯದರ್ಶಿ P.R Ramesh ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಮುಂದಿನ ಹೆಜ್ಜೆ ಏನು? ವಕೀಲರ ಸೂಚನೆ ಮೇರೆಗೆ ಶೋಕಾಸ್ ನೋಟಿಸ್ಗೆ ಸಿದ್ಧತೆಗಳು ಆಗ್ತಾ ಇದೆ. ಶಾಸಕರುಗಳಿಗೆ ನೋಟಿಸ್ ನೀಡಲಿಕ್ಕೆ ಸಿದ್ಧತೆಗಳಾಗ್ತಿರುವಂಥದ್ದು. ನಾಲ್ಕು ಪ್ರತ್ಯೇಕ ಫೈಲ್ಗಳನ್ನು ರಮೇಶ್ ಈಗಾಗಲೇ ಸಿದ್ಧಪಡಿಸಿದ್ದಾರೆ ಅಂತ. ಬಹುಶಃ ಏನು ಅಂದರೆ ಈ ಈ ನಾಯಕ ನಾಯಕರ ಈ ನಾಯಕರು ಕರೆದರೂ ಕೂಡ, ಸೂಚನೆ ಕೊಟ್ಟರೂ ಕೂಡ, ಕಟ್ಟಪ್ಪಣೆ ಹೊಡೆಸಿದರೂ ಕೂಡ ನಾಯಕರುಗಳು ಈ ರೀತಿ ಕೈ ಕೊಡ್ತಾರೆ ಅನ್ನೋದಾದರೆ, ಸೊ ಯಾರಾದರೂ ಒಬ್ಬರ ವಿರುದ್ಧನಾದರೂ ಈ ರೀತಿ ಕ್ರಮವನ್ನು ತಗೊಂಡ್ಬಿಟ್ರೆ ಇನ್ನು ಉಳಿದಂಥವ್ರಿಗೆ ಅದು ಮಾದರಿ ಆಗುತ್ತೆ ಅನ್ನುವಂಥದ್ದು. ಹೀಗಾಗಿ ಕಾಂಗ್ರೆಸ್ ಪಾರ್ಟಿ ಕೂಡ ಭಾಳ ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇದೆ. ಶಾಸಕರಿಗೆ ನೋಟಿಸ್ ಕೊಡಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ. ಪ್ರಮೋದ್ ಶಾಸ್ತ್ರಿ ನಮ್ಮೊಂದಿಗೆ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪ್ರಮೋದ್, ಗಮನಿಸ್ತಾ ಇದೀವಿ ನಾವು, ಹಿಂಗೆ ಬಿಟ್ಟರೆ ಆಗಲ್ಲ ಅಥವಾ ಒಬ್ಬರು ಮಾಡೋದಿದೆಯಲ್ಲ ಅದು ಇನ್ನು ಉಳಿದಂಥವ್ರಿಗೂ ಕೂಡ ಮಾದರಿ ಆಗಿಬಿಡುತ್ತೆ ಅನ್ನುವಂಥ ಭಯ, ಆತಂಕ ಸಹಜವಾಗೇ ಎಲ್ಲ ಪಕ್ಷಗಳಲ್ಲಿರುತ್ತೆ. ಕಾಂಗ್ರೆಸ್ಸಲ್ಲಿ ಕೂಡ ಅದರದ್ದು ಜಾಸ್ತಿನೇ ಇದೆ. ಯಾಕಂದರೆ ಸ್ವತಃ ಸಿದ್ದರಾಮಯ್ಯನಂತ ಸಿದ್ದರಾಮಯ್ಯನವರೇ ಕೂತ್ಕೊಂಡು ಫೋನ್ ಕರೆ ಮಾಡಿ ಕರೆದ್ರೂ ಕೂಡ ಬಂದಿಲ್ಲ ಅಂತಂತಂದರೆ ಇವ್ರು ಯಾರ ಮಾತು ಕೇಳಲ್ಲ ಅನ್ನುವಂಥದ್ದು ಮನವರಿಕೆ ಆಗೋಗ್ಬಿಟ್ಟಿದೆ. ಹೀಗಾಗಿ ನೋಟಿಸ್ ಕೊಡಲಿಕ್ಕೆ ಸಿದ್ಧತೆಗಳಾಗ್ತಾ ಇದೆ ಅನ್ನುವಂಥದ್ದು. ಹೆಚ್ಚಿನ ವಿವರ ಏನಿದೆ ಪ್ರಮೋದ್?
ರಂಗನಾಥ್, ಈಗಾಗಲೇ ಕಾಂಗ್ರೆಸ್ ಪಕ್ಷ ಒಂದು ಬೆಂಚ್ ಮಾರ್ಕ್ ಅನ್ನ ಸೃಷ್ಟಿ ಮಾಡೋದಕ್ಕೆ ಖಂಡಿತವಾಗ್ಲೂ ಈಗಾಗಲೇ ರೆಡಿ ಆಗ್ತಾ ಇರೋ ತಪ್ಪಾಗಲ್ಲ. ಯಾಕಂದ್ರೆ ಈಗ ಏನ್ ಘಟನೆ ಆಗಿದೆ ಅಂದ್ರೆ ರೆಸಾರ್ಟ್ ರಾಜಕೀಯ ಏನ್ ನಡೀತಾ ಇದೆ, ಇದು ಎಲ್ಲೊಂದ್ ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ಖಂಡಿತವಾಗ್ಲೂ ಒಂದ್ ರೀತಿ ಆತಂಕದ ಬೆಳವಣಿಗೆ. ಸದ್ಯಕ್ಕೆ ಸರ್ಕಾರಕ್ಕೆ ಯಾವುದೇ ರೀತಿಯಂತ ತೊಂದರೆ ಆಗದೆ ಇರ್ಬೋದು, ಆದ್ರೆ ಮುಂದಿನ ದಿನಗಳಲ್ಲಿ ಇದೇ ಪುನರಾವರ್ತನೆ ಆದ್ರೆ ಆವಾಗ ನಿಜಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ತುಂಬಾನೇ ಕಷ್ಟವಾಗತ್ತೆ. ಅವಾಗ ಎಲ್ಲಾ ಶಾಸಕರನ್ನ ಹ್ಯಾಂಡಲ್ ಮಾಡೋದು ಕಷ್ಟ ಆಗತ್ತೆ. ಪ್ರತಿ ಬಾರಿ ಕೂಡ ದಮ್ಮಯ್ಯ ದಾತಾರ ಅಂತ ಹೇಳಿ ಅವ್ರಿಗೆ ಮನವಿ ಮಾಡಿ ಕರೆಯೋದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೂ ಸಾಧ್ಯವಾಗಲ್ಲ, ಯಾವುದೇ ನಾಯಕತ್ವಕ್ಕೂ ಸಾಧ್ಯವಾಗಲ್ಲ. ಹೀಗಾಗಿ ಈಗ ಒಂದು ಸ್ಪಷ್ಟವಾದಂತ ಒಂದು ಸಂದೇಶವನ್ನ ರೆಡಿ ಮಾಡ್ಕೊ ಸ್ಪಷ್ಟವಾದಂತ ಸಂದೇಶವನ್ನ ನೀಡೋದಕ್ಕೆ ಈಗ ಕಾಂಗ್ರೆಸ್ ಪಕ್ಷ ಕೂಡ ರೆಡಿ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ನೋಟಿಸ್ಗಳು ಈಗಾಗಲೇ ಸಿದ್ಧವಾಗಿದೆ. ಅಂದ್ರೆ ನಾಗೇಂದ್ರ ಮತ್ತೆ ಉಮೇಶ್ ಜಾಧವ್ ಸೇರಿದಂತೆ ಒಟ್ಟು ನಾಲ್ಕು ಯಾರ್ಯಾರು ಗೈರಾಗಿದ್ರು ಅವರೆಲ್ಲರ ಹೆಸರಲ್ಲೂ ಕೂಡ ಒಂದು ನೋಟಿಸ್ ಅನ್ನ ರೆಡಿ ಮಾಡ್ಕೊಳ್ಳಲಾಗಿದೆ. ಆದ್ರೆ ಯಾರ್ಯಾರಿಗೆ ನೋಟಿಸ್ ಸರ್ವ್ ಮಾಡ್ಬೇಕು ಅನ್ನೋದನ್ನ ಸ್ವತಃ ಸಿದ್ದರಾಮಯ್ಯನವರೇ ನಿರ್ಧಾರ ಮಾಡ್ತಾರೆ. ಇವತ್ತಿನ ಸಿ ಎಲ್ ಪಿ ಸಭೆಯಲ್ಲಿ ಇದ್ರ ಬಗ್ಗೆ ಗಂಭೀರವಾಗಿ ಚರ್ಚೆ ಆಗುತ್ತೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ವಕೀಲರಿದ್ದಾರೆ, Supreme Court ನ ವಕೀಲರ ಜೊತೆ ಕೂಡ ಮಾತುಕತೆ ಆಗಿದೆ. ಅವರೇ ಒಂದು ಡ್ರಾಫ್ಟಿಂಗ್ ಅನ್ನ ರೆಡಿ ಮಾಡಿ ಅದನ್ನ ಕನ್ನಡಕ್ಕೆ ತರ್ಜುಮೆ ಮಾಡಿ ಈ ಒಂದು ನೋಟಿಸ್ ಅನ್ನ ರೆಡಿ ಮಾಡಲಾಗಿದೆ. ಆ ಪ್ರಮುಖವಾಗಿ ರಂಗನಾಥ್, ಈಗ ಕೇವಲ ಕರ್ನಾಟಕ ಆ ರಾಜಕೀಯದಷ್ಟೇ ಅಲ್ಲ, ಹೈದರಾ ಇನ್ಫ್ಯಾಕ್ಟ್ ಮಧ್ಯಪ್ರದೇಶದಲ್ಲೂ ಕೂಡ ಇದೇ ರೀತಿಯಾದಂತ ಒಂದು ವಾತಾವರಣ ಇದೆ. ಅಲ್ಲೂ ಕೂಡ ಬಿಜೆಪಿ ಮತ್ತೆ ಕಾಂಗ್ರೆಸ್ ನಡುವೆ ಶಾಸಕರ ಸಂಖ್ಯೆ ಅಂತರ ತೀರಾ ಕಡಿಮೆ ಇದೆ. ಅಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದು ಸಂದರ್ಭ ಸೃಷ್ಟಿಯಾಗುವಂತಹ ಸಾಧ್ಯತೆ ಇರುತ್ತೆ. ಹೀಗಾಗಿ ಕಾಂಗ್ರೆಸ್ ಪಕ್ಷ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಸಂದೇಶ ರವಾನೆ ಮಾಡಿ ಈ ಒಂದು ಏನ್ ಕ್ರಮದ ಮೂಲಕ ಸಂಪೂರ್ಣವಾಗಿ ಪಕ್ಷದ ಯಾರ್ಯಾರು ಬಂಡಾಯ ಅಸಮಾಧಾನ ಉಂಟು ಮಾಡ್ತಾರೆ ಅಂತವರಿಗೆ ಒಂದು ಸ್ಪಷ್ಟವಾದಂತಹ ಒಂದು ಸಂದೇಶವನ್ನ ರವಾನೆ ಮಾಡೋದಕ್ಕೆ ಈಗ ಕಾಂಗ್ರೆಸ್ ಪಕ್ಷ ನಿರ್ಧಾರ ಮಾಡಿದೆ ರಂಗನಾಥ್.
ಓಕೆ ಪ್ರಮೋದ್.